ರಾಯಬಾಗ ಕಿರಾಣಿ ಅಂಗಡಿಯಲ್ಲಿ ಸಿಗುತ್ತೆ ಅವಧಿ ಮುಗಿದ ದಿನಸಿ ಪದಾರ್ಥಗಳು. ರಾಯಬಾಗ ತಾಲೂಕಿನ ತುಂಬಾ ರಾಜಸ್ಥಾನಿಗಳ ವ್ಯಾಪಾರ ಮಾಡ್ತಾ ಇದ್ದು, ಅತಿ ಹೆಚ್ಚು ಬಿಸ್ನೆಸ್ ಮಾಡ್ತಾ ಇದ್ದು, ಅದರಲ್ಲಿಯೂ ಕೂಡ ಕಿರಾಣಿ ಅಂಗಡಿಗಳು ಅಂದ್ರೆ ತುಂಬಾ ಇವೆ. ಈ ಅಂಗಡಿಯಲ್ಲಿ ಯಾವುದೇ ವಸ್ತು ಖರೀದಿ ಮಾಡಿದ್ರೆ ಡೇಟ್ ಡಿಬಾರ್ ಆದ ವಸ್ತುಗಳು, ದಿನಸಿ ವಸ್ತುಗಳೇ ಕೊಡ್ತಾರೆ. ರಾಯಬಾಗ ತಾಲೂಕು karnataka ರಕ್ಷಣಾ ಯುವ ವೇದಿಕೆ ಅಧ್ಯಕ್ಷರು ಆದ ರಾಕೇಶ್ ಶವಳೆ ಅವರು ರಾಜಸ್ಥಾನಿ ಅಂಗಡಿಗಳ ತಾವು ತಮ್ಮ ಮನೆಗೆ ಬೇಕಾಗಿರುವ ವಸ್ತುಗಳನ್ನ ಖರೀದಿ ಮಾಡಲು ಹೋದಾಗ ರಾಜಸ್ಥಾನಿಗಳ ವಿರುದ್ಧ ವಾಗ್ದಾಳಿ ನಡೆಸಿ ಕೂಡಲೇ ತಹಶೀಲ್ದಾರ್ ಅವರಿಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ನೋಟಿಸ್ ಜಾರಿ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಏನೇ ಆಗಲಿ ಚಿಕ್ಕ ಮಕ್ಕಳು ತಿನ್ನೋ ಆಹಾರ ಪದಾರ್ಥಗಳ ಪರಿಶೀಲನೆ ಮಾಡಿ ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದ ರಾಯಬಾಗ karnataka ರಕ್ಷಣಾ ವೇದಿಕೆ ಅಧ್ಯಕ್ಷರು ಆದ ರಾಕೇಶ್ ಅವಳೆ ಅವರು ಆರೋಪಿಸಿದರು.
ಈ ಥರ ಸಾರ್ವಜನಿಕ ದೂರು ಬಂದದ. ನಾನು ಪರಿಶೀಲನೆ ಮಾಡುವಾಗ ಇವೆರಡು ಐಟಮ್ ಕಂಡು ಇದನ್ನು ಮೆನ್ಷನ್ ಮಾಡಿ. ಎರಡು ಸಿಕ್ಕಾವ, ನೀವು ಹೇಳಿದ ಉಳಿದು ಅವು ಹಾಕಕ್ಕೆ ಬರಲ್ಲ. ಎರಡು ಬಂದಾವ, ಇವು ಎರಡು ಇವು ಹಾಕಿದ್ದು ಮಾರ್ತಾ ಇರೋದು ಕಂಡು ಬಂದದ. ಇದು ಇದಾಗತ್ತೆ, ನೋಟಿಸ್ ಕಳಿಸ್ತೀನಿ. ಚೀಫ್ ಆಫೀಸರ್ ಕೊಡ್ತೀನಿ, ಚೀಫ್ ಆಫೀಸರ್ ಅವ್ರನ್ನ ಇದು ಮಾಡ್ತಾರೆ. ಆಯ್ತು ಮೇಡಮ್.
ಹೇಳಿ, ಏನಾಯ್ತ್ರಿ ಇಲ್ಲಿ?
ಏನಿಲ್ರಿ, ಇದು ಮಾಮಾಜಿ ಕಿರಾಣಿ ಸ್ಟೋರ್ ಅಂತ ಹೇಳಿ ಒಂದು ರಾಜಸ್ಥಾನ ಮೂಲದ ಅಂಗಡಿ ಇದ. ಈ ಅಂಗಡಿ ಒಳಗ ಬಂದ ಪ್ರತಿಯೊಂದು ಪದಾರ್ಥ ಮ್ಯಾಗು ಎಕ್ಸ್ಪೈರ್ ಡೇಟ್ ಎಕ್ಸ್ಪೈರ್ ಆದ್ದು ಇವು ಎಲ್ಲ ಪದಾರ್ಥಗಳು ಮಾರತಾರು. ಪ್ರತಿಯೊಂದು ಬೇಬಿ ಐಟಮ್ ಇರ್ಬೋದು, ಒಂದ ಇದು ಆಗಿರ್ಬೋದು, ಫುಡ್ ಐಟಮ್ ಇರ್ಬೋದು, ಎಲ್ಲದನ್ನು ಇವರ ಎಕ್ಸ್ಪೈರ್ ಆದ್ದು ಇದು ಪದಾರ್ಥಗಳು ಮಾರತಾರು. ಇದಕ್ ಬಂದ ನಾವು ತಹಸೀಲ್ದಾರ್ಗಾಗ್ಲಿ, ಆಮೇಲೆ ಇವ್ರ ಫುಡ್ ಡಿಪಾರ್ಟ್ಮೆಂಟ್ ಆಗ್ಲಿ ಅವ್ರಿಗೆಲ್ಲ ಕಂಪ್ಲೇಂಟ್ ಮಾಡೀವಿ. ಬಂದು ಪರಿಶೀಲನೆ ಮಾಡಿ ಹೋಗ್ಯಾರು. ಮತ್ ಜನರ ಜೀವ ಜೊತೆ ಇವ್ರು ಏನ್ ಆಟ ಆಡತ್ತಾರೋ. ಈ ಅಂಗಡಿ, ಇಂಥ ಅಂಗಡಿಗಳು ಎಷ್ಟು ರಾಯಬಾಗದಾಗಿದಾವು, ಈ ಅಂಗಡಿಗಳೆಲ್ಲ ಬಂದ್ ಆಗ್ಬೇಕು. ಬಂದ್ ಆಗ್ಲಿಲ್ಲ ಅಂದ್ರೆ karnataka ರಕ್ಷಣಾ ವೇದಿಕೆ ತಾಲೂಕಾ ಇತ್ರದಿಂದ ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ, ರೋಡ್ ತಡೆದು.
ಇದು ರಿಟೇಲರು ಅದ ಹೋಲ್ಸೇಲ್ ಅಂಗಡಿ?
ಹೋಲ್ಸೇಲ್ ರಿಟೇಲ್ ಅಂತ ಹೇಳ್ತಾನೆ, ಆದ್ರೆ ಯಾವ್ದೋ GST bill ಇಲ್ಲ, ಯಾವ್ದೂ ಇಲ್ಲ. ಆದ್ರ ಹೋಲ್ಸೇಲ್ ಮಾಡ್ಕೋತ ಕೂತಾನ. ಪ್ರತಿಯೊಂದು ಅಂಗಡಿನೂ ಚೆಕ್ ಮಾಡ್ಬೇಕು. ಪ್ರತಿಯೊಂದು ಅಂಗಡಿನೂ ಇವ್ರು ಯಾವ ರಾಜಸ್ಥಾನದ ಅಂಗಡಿ ಇದಾವಲ್ಲ, ಪ್ರತಿಯೊಂದನು ಅಂಗಡಿ ಚೆಕ್ ಮಾಡಿದ್ರ ಇವೆಲ್ಲ ಇವ್ರು ಇದು ಸಿಗ್ತಾವ. ಇದ್ರೊಳಗೆ ರಾಯಬಾಗದಲ್ಲಿ ಸುಮಾರು ಒಂದು ಕಿರಾಣಿ ಸ್ಟೋರ್ಗಳು ಒಂದು 15ರಿಂದ 20 ಇದಾವು. ಪ್ರತಿಯೊಂದು ಅಂಗಡಿಯಾಗ ಈ ತರ ಬೆಳವಣಿಗೆ ಐತಿ. ಮತ್ತೆ ಇದು ಇವತ್ತಷ್ಟೇ ಇದು ಬಂದೈತಿ ಇದು ಗಮನಕ್ಕೆ. ಆದ್ರೆ ಹಿಂದನು ಈ ತರ ಲೀಗಲ್ ಆಗಿ ಮಾರತಾರ ಇವ್ರು. ಇದನ್ನ ಹೇಳೋರಿಲ್ಲ, ಕೇಳೋರಿಲ್ಲ.
ಗಮನಕ್ಕೆ ಬಂದಿದ್ದೀವಿ.
ಅದನ್ನು ಪರಿಶೀಲನೆ ಮಾಡ್ಬೇಕು ಫುಡ್ ಡಿಪಾರ್ಟ್ಮೆಂಟ್ ದವ್ರ. ನಮ್ಮ ಗಮನಕ್ಕ ಇದು ಒಂದು ಬಂದೈತಿ. ಇದ್ರ ಬಗ್ಗೆ ನಾವು ತನಿಖೆ ಮಾಡಕ್ ಹೇಳಿದ್ದು, ಬಂದ ತನಿಖೆ ಮಾಡ್ಕೊಂಡು ಹೋಗ್ಯಾರ.
ತಹಸೀಲ್ದಾರ್ ಏನ್ ಹೇಳ್ತಾರೆ?
ತಹಸೀಲ್ದಾರ್ ಹೇಳ ನೋಟಿಸ್ ಇಶ್ಯೂ ಮಾಡ್ತೇನೆ ಅಂತ ಹೇಳಿದಾರು. ಇವ್ರಿಗೆ ಹಚ್ಚಿ ಚೀಫ್ ಆಫೀಸರ್ ಹೇಳಿ. ರಾಕೇಶ್ ಅವಳೆ ಅಂತ, karnataka ರಕ್ಷಣಾ ವೇದಿಕೆ ತಾಲೂಕಾ ಅಧ್ಯಕ್ಷರು.